Nanjanagudu ಟೌನ್ ಟೆನ್ನಿಸ್ ಕ್ಲಬ್ ವತಿಯಿಂದ 2025ರ ಬೇಸಿಗೆ ಶಿಬಿರವು ಏಪ್ರಿಲ್ 1ರಿಂದ 30ರವರೆಗೆ ನಡೆಯಲಿದೆ ಎಂದು ಟೆನ್ನಿಸ್ ಕ್ಲಬ್ ಅಧ್ಯಕ್ಷರಾದ ಬಿಕೆ ನಾಗರಾಜು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇಂದು Nanjanagudu ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಶಿಬಿರವು ಕ್ರೀಡಾ ಪ್ರೇಮಿಗಳಿಗೆ ಸಮೃದ್ಧ ಮತ್ತು ಕೌಶಲ್ಯ ವೃದ್ಧಿಸುವ ಅನುಭವವನ್ನು ಒದಗಿಸುವ ಉದ್ದೇಶದಿಂದ ball badminton, shuttle badminton, chess ಮತ್ತು ಟೆನ್ನಿಸ್ಗೆ ವಿಶೇಷ ತರಬೇತಿಯನ್ನು ನೀಡಲಾಗಿದೆ. ನಮ್ಮ ಸಂಯೋಜಿತ ತರಬೇತಿ ಕಾರ್ಯಕ್ರಮಗಳು ನಿಮಗೆ ಪರಿಣಿತಿ ಗಳಿಸುವ ಮತ್ತು ಆಟವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ವಯೋಮಿತಿ 7ನೇ ತರಗತಿಯಿಂದ ಪಿಯುಸಿ ವಿದ್ಯಾರ್ಥಿಗಳವರೆಗೆ. ದಿನಾಂಕ 5 ಮತ್ತು 6 ಏಪ್ರಿಲ್ 2025ರಂದು ರಾಜ್ಯಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಟೂರ್ನಿಯನ್ನು ಕ್ಲಬ್ಬಿನ ಆವರಣದಲ್ಲಿ ಆಯೋಜಿಸಲಾಗಿದೆ. ಈ ಟೂರ್ನಿಯ ಜವಾಬ್ದಾರಿಯನ್ನು ಕ್ಲಬ್ನ ಸದಸ್ಯರಾದ ಉದ್ಯಮಿ ಗೋವರ್ಧನ್ ಮತ್ತು Nanjanagudu ಪತ್ರಕರ್ತರ ಸಂಘದ ಅಧ್ಯಕ್ಷ ಗಂಗಾಧರ್ ಹಾಗೂ ಕ್ರೀಡಾಪಟುಗಳು ವಹಿಸಿಕೊಂಡಿದ್ದಾರೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ Nanjanagudu ಟೌನ್ ಟೆನ್ನಿಸ್ ಕ್ಲಬ್ ಕಾರ್ಯದರ್ಶಿಗಳಾದ ಎನ್ಇ ಮಂಜು, ಅಂಬಿ, ನಂಜುಂಡಸ್ವಾಮಿ ಹಾಗೂ ಸದಸ್ಯರುಗಳು ಉಪಸ್ಥಿತರಿದ್ದರು.
ಮತ್ತು ಬಾಲ್ ಬ್ಯಾಡ್ಮಿಂಟನ್, ಚೆಸ್ ಮತ್ತು ಟೇಬಲ್ ಟೆನ್ನಿಸ್. ಟೇಬಲ್ ಟೆನ್ನಿಸ್ ನಾವಿನ್ನೂ ಯಾರು ಕೋಚರ್ ಸಿಗದೇ ಇರೋದ್ರಿಂದ ಟೇಬಲ್ ಟೆನ್ನಿಸ್ನ ಪ್ರಾರಂಭ ಮಾಡಿಲ್ಲ. ನಮ್ಮ ಕ್ಲಬ್ಬು ಸತತವಾಗಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಕೊಯಮತ್ತೂರಿನ ಅರವಿಂದ ಹಾಸ್ಪಿಟಲ್ ಅವರ ಸಹಯೋಗದೊಂದಿಗೆ ಪ್ರತಿ ತಿಂಗಳು ಮೂರನೇ ಶನಿವಾರ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ತಿಂಗಳು ಕಡಿಮೆ ಅಂದ್ರೂ ನಮ್ಮ ಕ್ಲಬ್ನ ಶಿಬಿರದಿಂದ 100 ಜನನಾದರೂ ಆಪ್ರೇಷನ್ಗೆ ಹೋಗ್ತಾ ಇದ್ದಾರೆ. ಈಗ ಹಾಲಿ ನಾವೀಗ ಡಿಸೆಂಬರ್ ತಿಂಗಳಲ್ಲಿ ಈಗಾಗಲೇ ನಾವು ಪ್ರೌಢಶಾಲಾದು ಒಬ್ಬ ಹೈಸ್ಕೂಲ್ ಮಟ್ಟದ ಪಂದ್ಯಾವಳಿಯನ್ನು ನಾವು ನಡೆಸಿದ್ದೀವಿ. ಈಗ ಮತ್ತೆ ನಾವು ಮುಂದಿನ ತಿಂಗಳು ಏಪ್ರಿಲ್ 5 ಮತ್ತು 6ನೇ ತಾರೀಕು ರಾಜ್ಯ ಮಟ್ಟದ ಪುರುಷರ ಪಂದ್ಯಾವಳಿಯನ್ನು, ರಾಜ್ಯ ಮಟ್ಟದ್ದು ನಮ್ಮ ಬಾಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯನ್ನು ನಮ್ಮ ಕ್ಲಬ್ನಿಂದ ನಡೆಸ್ತಾ ಇದ್ದೀವಿ. ಹಾಗೆ ಈ ಸಾರಿ ನಾವು ಪ್ರತಿ ವರ್ಷವೂ ಬೇಸಿಗೆ ಶಿಬಿರ ಮಾಡ್ತಾ ಇದ್ದೀವಿ. ಅಂದರೆ ಪ್ರತಿ ವರ್ಷವೂ ಆಗ್ತಾ ಇಲ್ಲ. ಕಾರಣ ಏನು ಅಂದರೆ ಕೋಚರ್ ಸಿಗದೇ ಇದ್ದಾಗ ನಾವು ಮಾಡೋಕ್ಕಾಗ್ತಾ ಇಲ್ಲ. ಕೋಚರ್ ಸಿಕ್ಕಿದಾಗೆಲ್ಲ ಒಂದು ವರ್ಷಕ್ಕೆ 2 ವರ್ಷಕ್ಕೆ ಒಂದೊಂದು ಸಾರಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಾರಿ ನಾವು ಈ ಏಪ್ರಿಲ್ 1ರಿಂದ ಏಪ್ರಿಲ್ 30ರವರೆಗೆ ಒಂದು ಅದ್ರ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನ ನಮ್ಮ ಕ್ರೀಡಾ ಕಾರ್ಯದರ್ಶಿಗಳು ನಿಮಗೆ ವಿವರವಾಗಿ ತಿಳಿಸ್ತಾರೆ.